ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಬಿಳಿ ತೊನ್ನಾಗತ್ತೆ, ತೊನ್ನು ಅಂತ ಹೇಳ್ತಾರೆ. ಬಿಳಿ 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 ಚರ್ಮಗಳೆಲ್ಲ ಬಿಳಿ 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 ಆಗ್ತಾ ಬರುತ್ತೆ. ಅದನ್ನ ಫಸ್ಟು ತುಟಿ ಸೈಡಲ್ಲಿ ಅಥವಾ ಕೈಗಳಲ್ಲಿ ಆಗ್ತಾ ಇರುತ್ತೆ, ಮುಖದ ಮೇಲೆ ಆಗುತ್ತೆ, ಎಲ್ಲ ಕಡೆಗೂ, ದೇಹದ ಎಲ್ಲ ಕಡೆಗೂ ಬಿಳಿ ತೊನ್ನಾಗತ್ತೆ. ತೊನ್ನು ಅಂತ ಹೇಳ್ತಾರೆ, vitiligo ಅಂತ ಹೇಳ್ತಾರೆ. ಇದು ಲಿವರ್ ಡ್ರೈನೆಸ್ನಿಂದ ಬರುತ್ತೆ. ಇದೊಂಥರ ಜೆನೆಟಿಕಲ್ ಪ್ರಾಬ್ಲಮ್. ಇದು ಅಷ್ಟು ಸುಲಭವಾಗಿ ಹೋಗೋದಿಲ್ಲ. ಇದಕ್ಕೆ ಕಲರ್ ಹಚ್ಚಬೇಕು ಅಂತಂದ್ರೆ ಎಡಗೈ ಕಿರು ಬೆರಳಿನ ಉಗುರಿನ ಕೆಳಗಡೆ ಸ್ಕೈ ಬ್ಲೂ ಕಲರ್ ಹಚ್ಚಿ. ಇದು ಇಲ್ಲಿ ಸ್ಕೈ ಬ್ಲೂ ಕಲರ್ ಹಚ್ಚಿ. ಇದು ವಾಯುವನ್ನು ಕಡಿಮೆ ಮಾಡುತ್ತೆ, ಹಾಗಾಗಿ ಲಿವರ್ ಡ್ರೈನೆಸ್ ಕಡಿಮೆ ಆಗುತ್ತೆ. ಇನ್ನೊಂದು ಕಲರ್ ಯಾವುದು ಅಂತಂದ್ರೆ ಪರ್ಪಲ್ ಕಲರ್. ಈ ಪರ್ಪಲ್ ಕಲರ್ನ ಬಲಗೈ ಕಿರು ಬೆರಳ ಉಗುರಿನ ಕೆಳಗೆ ಹಚ್ಚಿ. ಈ ತರ ಬಲಗೈ ಉಗುರಿನ ಕೆಳಗೆ ಪರ್ಪಲ್ ಕಲರ್ ಹಚ್ಚಿ. ಇದು ಆಕಾಶ ತತ್ವವನ್ನು ಇನ್ಕ್ರೀಸ್ ಮಾಡ್ತಕ್ಕಂಥ ಕಲರ್. ಇದರಿಂದ ಬಿಳಿ ತೊನ್ನಾಗ್ತಕ್ಕಂಥದ್ದು ಕಡಿಮೆ ಆಗ್ತಾ ಬರುತ್ತೆ. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲೇ ಆಗಿರುವಾಗ ನೀವು ಇದನ್ನ ಮಾಡ್ತಾ ಹೋಗಿ. ಇದು ಸುಮಾರು ವಾಸಿ ಆಗಕ್ಕೆ, ಆ ಚರ್ಮದ ಬಣ್ಣ ಬದಲಾಗ್ಲಿಕ್ಕೆ 3ರಿಂದ 6 ತಿಂಗಳಾದ್ರೂ ಬೇಕು. ಇದು ಲಾಂಗ್ ಟರ್ಮ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು. ಲಾಂಗ್ ಆಗಿ ತುಂಬಾ ದಿನ ಇದಕ್ಕೆ ನೀವು ಕಲರ್ ಹಚ್ಚಬೇಕಾಗುತ್ತೆ. ವಾರಕ್ಕೆ 2 ದಿನ ಅಥವಾ 3 ದಿನ ಹಚ್ಚಿ ಸಾಕು. ಆದ್ರೆ ಒಂದು 5-6 ತಿಂಗಳಾದ್ರೂ ಹಚ್ಚಬೇಕಾಗುತ್ತೆ. ಯಾಕೆಂದ್ರೆ ಇದು ಜೆನೆಟಿಕಲ್ ಪ್ರಾಬ್ಲಮ್ಮು, ಇದು ವಾಸಿ ಆಗೋದು ತುಂಬಾ ನಿಧಾನ. ಇದನ್ನ ಹಚ್ಚಿ ಆ ಥರ ಪ್ರಾಬ್ಲಮ್ಸ್ ಆಗಿರೋರು ನೀವು ಹಚ್ಚಿದ್ರಿಂದ ಉತ್ತಮವಾದ ಫಲಿತಾಂಶವನ್ನು ಪಡ್ಕೊಳ್ಳಿ. ಆ ಬಿಳಿ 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 ಕಲೆ ಆಗಿರ್ತಕ್ಕಂಥದ್ದನ್ನ ನಿವಾರಣೆ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.